Find me if you try, baby, I try.
If you try, try.
ದುರ್ಲಭವೋ. ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅರಹವಂ ತಚ್ಚಮ್ಯರಾರುಣೇ ಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯ ದೈವೇ ಸುಸ್ಥಿರಸ್ತಿನಃ ಸುಸ್ಥಿರ್ಮಾನುಷೇಭ್ಯಃ ಊರ್ಧಿಂ ಜಿಗಾದ ವೇಷಜಂ ಜನ್ಮಾಸ್ತು ದ್ವಿಪದೇ ಶಂ ಚತುಷ್ಪದೇ ಯಚ್ಚಿವ ನಾಮ ರೂಪಾಭಿಂ ಯಾ ದೇವಿ ಸರ್ವಮಂಗಲಂ ತ್ರಯೋದುಂದನಾರ್ತಿಕಂ ಚಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ ಜೈ. ಶ್ರೀ ವರಕುಂದೀರಣ್ಣ ಮಹಾರಾಜ ಕಿ ಜೈ. ಶ್ರೀ ವೀರಾಂಜನೇಯ ಮಹಾರಾಜ ಕಿ ಜೈ. ಶ್ರೀ ಸೂಗುರೇಶ್ವರ ಮಹಾರಾಜ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಹ್ಮ್.
ಓಕೆ. ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷ ಈ ಒಂದು ಶಿವಯೋಗ ಅನ್ನೋದು ಎಲ್ಲರಿಗೂ ಬಹಳ ಹೆಮ್ಮೆ. ಯಾಕಪ್ಪ ಅಂದ್ರೆ ಪ್ರತಿದಿನ ಶಿವರಾತ್ರಿಗೆ ಎಲ್ಲರೂ ಶಿವನ ಹತ್ರ ಧ್ಯಾನ ಮಾಡುವಂತ ಒಂದು ದಿನ, ಶಿವನಿಗಾಗಿ ಉಪವಾಸ ಮಾಡಿ ಶಿವನಿಗೆ ಒಂದು ಅರ್ಪಣೆ ಮಾಡುವಂತ ದಿನ. ಅದ ಪ್ರಕಾರವಾಗಿ ಈ ಒಂದು ದಿದ್ದಿಗಿ ಗ್ರಾಮದಲ್ಲಿ ಸಹ ಸುಮಾರು ಮೂರು ವರ್ಷದಿಂದ ಈ ಒಂದು ಈಶ್ವರ ದೇವಸ್ಥಾನದಲ್ಲಿ ಅಭಿಷೇಕ ನಡೀತಾ ಬರ್ತಾ ಇದೆ. ಇಂದು ಈ ವರ್ಷನೂ ಸಹ ಈಶ್ವರ ಗುಡಿಯಲ್ಲಿ ಅಭಿಷೇಕ ಸಹ ನಡೆದಿದೆ ಈ ದಿದ್ದಿಗಿ ಗ್ರಾಮದೊಳಗ. ಈ ಸುಮಾರು ಮೂರು ವರ್ಷ ಆಯ್ತು. ಈ ಗುಡಿಗೆ ಸಿದ್ದಪ್ಪನ ಮಾನವಿ ಸಿದ್ದಪ್ಪ ಅವರು ಬಹಳ ಈ ಗುಡಿ ಭಕ್ತಾದಿಗಳು ಬಂದು ಆ ಗುಡಿಯನ್ನು ಸ್ವಚ್ಛತೆ ಮಾಡಿ ಆ ಪೂಜೆಗೆ ಅಲಂಕಾರ ಮಾಡುತ್ತಾ ಪ್ರತಿ ವರ್ಷನೂ ಸಹ ಈ ಗುಡಿಯ ಮೇಲೆ ಬಹಳ ಅವರು ನಂಬಿಕೆ ಇಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ನಮ್ಮೂರಿನ ಭಕ್ತರೆಲ್ಲರೂ ಈ ಗುಡಿ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಈ ಗುಡಿ ಏನಾದರೂ ಅಭಿವೃದ್ಧಿ ಮಾಡದಿದ್ದರೆ ಈ ಗುಡಿ ಕಡೆ ಸಹ ಇದು ಮೊದಲಿಂದ ಈಶ್ವರ ಅನ್ನೋದು ನಮಗ ದಿದ್ದಿಗಿ ಗ್ರಾಮಕ್ಕೆ ಒಂದು ಗೊತ್ತಿರುವಂತ ವಿಷಯ. ಅದಕ್ಕೆ ತಾವೆಲ್ಲ ಈ ಗುಡಿಯನ್ನು ಏನಾದರೂ ಅಭಿವೃದ್ಧಿ ಮಾಡ್ಬೇಕಂದ್ರೆ ತಾವೆಲ್ಲ ಭಕ್ತಾದಿಗಳು ಈ ಗುಡಿ ಕಡೆ ಬಂದು ಸ್ವಲ್ಪ ನೋಡಿ ಈ ಗುಡಿಯನ್ನು ಏನಾದರೂ ಅಭಿವೃದ್ಧಿ ಮಾಡುವಂತ ಪ್ರಯತ್ನ ನಾವು ಮಾಡಬೇಕು. ಬರ ಶಿವರಾತ್ರಿ ಒಳಗಾಗಿ ಏನಾದರೂ ಈ ಒಂದು ಬೇರೆ ಗುಡಿಯನ್ನು ಒಳ್ಳೆ ವಿಶೇಷವಾಗಿ ಮಾಡುವಂತ ಪ್ರಯತ್ನ ದಿದ್ದಿಗಿ ಗ್ರಾಮದವರು ನಾವು ಮಾಡಬೇಕಾಗಿದೆ ಅಂತೇಳಿ ನಾನು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಶಿವರಾತ್ರಿಯ ಆರ್ಥಿಕ ಶುಭಾಶಯಗಳನ್ನು ಮತ್ತೊಮ್ಮೆ ನಾನು ತಿಳಿಸ್ತಾ ಇದ್ದೇನೆ.